Hi friends and family, welcome to Ashel New Life. ನಾಡಿನ ಸಮಸ್ತ ಜನತೆಗೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಸೊ ನೋಡ್ತಾ ಇರ್ಬೋದು, ನಾನು ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತಂದ್ರೆ, ಆ, ಬನ್ನಿ ಎಲ್ಲಿಗೆ ಅಂತ ಹೇಳಕ್ಕಿಂತ ಮುಂಚಿತವಾಗಿ ಅಲ್ಲಿಗೆ ಕರ್ಕೊಂಡೋಗಿ ನಿಮಗೆ ತೋರಿಸ್ತೀನಿ. ಆ, ಹಾಗೆ ಆ, ಬೆಂಗಳೂರಿನ ವಾತಾವರಣ ಹೇಗಿದೆ ಅನ್ನೋದು ಆ, ನೋಡೋರಂತೆ ಬನ್ನಿ.
ಸೊ ನೋಡ್ತಾ ಇದ್ದೀರಲ್ಲ, ಎಲ್ಲ ಲೇಡಿ ಬೈಕರ್ಸು ಬೈಕ್ ರೈಡ್ ಹೋಗೋದಕ್ಕೆ ರೆಡಿಯಾಗಿ ನಿಂತ್ಕೊಂಡಿದ್ದಾರೆ ಟೀಮ್ ಸಮೇತ. ಸೊ ನಾವು ಯಾವಾಗೂ ನೋಡ್ತಾ ಇದ್ವಿ, ಹುಡುಗರೇ ಅಲ್ವಾ ಈ ರೀತಿ ಎಲ್ಲ ಬೈಕ್ ರೈಡ್ ಹೋಗೋದು ಅಂತ. ಸೊ ನನಗಂತೂ ನೋಡಿ ತುಂಬಾ ಖುಷಿ ಅನ್ನಿಸ್ತು. ಎಪ್ಪತ್ತೊಂಬತ್ತರ ಸ್ವಾತಂತ್ರ್ಯ ದಿನಾಚರಣೆ ದಿನ ಹೆಣ್ಮಕ್ಳು ಈ ರೀತಿಯಾಗಿ ಹೊರಗಡೆ ಬಂದು ಬೈಕ್ ರೈಡ್ ಹೋಗ್ತಾ ಇರೋದು ನೋಡ್ತಾ ಇರೋದು ಕೂಡ ಮೊದಲನೇ ಟೈಮು, ಫಸ್ಟ್ ಟೈಮು. ಸೊ ನನಗಂತೂ ತುಂಬಾ ಖುಷಿ ಆಯಿತು ಇವ್ರನ್ನೆಲ್ಲ ನೋಡಿ. ಹಾಗೆ ಸ್ವಲ್ಪ ಮುಂದೆ ಬಂದೆ, ನಮ್ಮ ಹೆಮ್ಮೆಯ ಇಂಡಿಯನ್ನ ಫ್ಲಾಗ್ನ ಕೂಡ ಇಲ್ಲಿ ಮೆರವಣಿಗೆ ಕೂಡ ಮಾಡ್ತಾ ಇದ್ದಾರೆ. ಏನಿಲ್ಲ ಅಂದರೂ ಇನ್ನೂರಿಂದ ಇನ್ನೂರೈವತ್ತು ಮೀಟ್ರಷ್ಟು ದೂರ ಇತ್ತು ಕೂಡ ಫ್ಲಾಗು, ಮೆರವಣಿಗೆ ಕೂಡ ಮಾಡ್ತಾಯಿದ್ರು. ಇದನ್ನು ನೋಡಿ ಮುಗಿಸ್ಕೊಂಡು ಅಲ್ಲಿಂದ ಬಂದಿದ್ದೆ ನಾನು ಲಾಲ್ಬಾಗ್ ಕಡೆ. ಸೊ ಲಾಲ್ಬಾಗ್ ಹತ್ರ ಬಂದಾಗ ಅಲ್ಲಿ ಪಾರ್ಕಿಂಗ್ ಎಲ್ಲ ನನಗೆ ಸಿಗಲಿಲ್ಲ. ಸೊ ಹಾಗೆ ಸುತ್ತೋರ್ದು ಒಂದು ಎರಡು ಮೂರು ರೌಂಡೆಲ್ಲ ಸುತ್ತಿ ಕೆಲವು ಕಡೆ ಪಾರ್ಕಿಂಗ್ ವಿಚಾರಿಸಿ ಪಾರ್ಕಿಂಗ್ ಹತ್ರ ಬಂದೆ. ಸೊ ಇಲ್ಲಿ ಪಾರ್ಕಿಂಗ್ಗೆ ಬೆಳಗಿಂದ ಸಂಜೆವರೆಗೂ ಇನ್ನೂರು ರೂಪಾಯಿ ಅಂತೆ, ನೋಡ್ತಾ ಇರ್ಬೋದು, ಇನ್ನೂರು ರೂಪಾಯಿ ತೊಗೊಂಡ್ರು. ಹಾಗೆ ಇಲ್ಲಿ ನಾವು ಚೆಕಿಂಗ್ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಎಂಟ್ರಿ ಫೀಸ್ ಬಂದು ಹಂಡ್ರೆಡ್ ರುಪೀಸು. ಸೊ ನಾನು ಇಲ್ಲಿ ಬಂದು ಸ್ಟ್ರೈಟು ಹೋಗಲಿಲ್ಲ, ಯಾಕಂದರೆ ಫಸ್ಟು ನಾನು ಹೋಗಬೇಕು ಅಂದ್ಕೊಂಡಿದ್ದೆ ಗ್ಲಾಸ್ ಹೌಸ್ ಕಡೆ. ಯಾಕಂದರೆ ಇಲ್ಲಿ ತುಂಬ ಜನ ರಶ್ ಆಗಿಬಿಟ್ರೆ ಗ್ಲಾಸ್ ಹೌಸ್ ಹತ್ರ ನಮ್ಮ ಫೋಟೋ ಗೀಟೋ ಎಲ್ಲ ತಕ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳಿಬಿಟ್ಟು ನಾನು ಫಸ್ಟ್ ಬಂದಿದ್ದೆ ಗ್ಲಾಸ್ ಹೌಸ್ ಕಡೆ. ಸೊ ಅಲ್ಲಿಂದ ಸ್ವಲ್ಪ ದೂರ ವಾಕ್ ಮಾಡಿಕೊಂಡು ಅಲ್ಲಿನ ಪರಿಸರ ನೋಡ್ತಾ ಎಂಜಾಯ್ ಮಾಡಿಕೊಂಡು ಸೊ ಬಂದೆ. ಬಂದು ನೋಡಿದೆ, ಇವತ್ತು ಸ್ವಲ್ಪ ಪರವಾಗಿಲ್ಲ, ಕ್ಲೌಡ್ ಅಷ್ಟೊಂದು ಏನಿಲ್ಲ ಅಂತ ಅನ್ನಿಸ್ತು. ಆದರೂ ನೋಡಿ ಎಷ್ಟೊಂದು ಜನ ಕೂಡ ಇದ್ದಾರೆ. ಒಳಗಡೆ ಬಂದರೆ ತುಂಬಾ ಜನ ಕೂಡ ಇದ್ದರು. ನೋಡ್ತಾ ಇದ್ದೀರಲ್ಲ, ಸೊ ಫ್ಲವರ್ ಶೋ ಎಷ್ಟು ಚೆನ್ನಾಗಿದೆ ನೋಡಿ. ಎಷ್ಟೊಂದು ಕಲರ್ದು ಹೂಗಳಿದೆ. ನಾನಂತೂ ಇಷ್ಟೊಂದು ಹೂ ಗಿಡಗಳನ್ನ ನೋಡಿರಲಿಲ್ಲ, ಇಷ್ಟೊಂದು ವೆರೈಟಿ ಆಫ್ ಗಿಡಗಳು. ಒಂದೊಂದು ಗಿಡದ ಮೇಲೂ ಕೂಡ ಒಂದೊಂದು ಹೆಸರು ಇದೆ. ಸೊ ಹೆಸರುಗಳನ್ನ ಕೂಡ ಬರೆದಿದ್ದಾರೆ, ನೀವು ನೋಡ್ತಾ ಇರ್ಬೋದು ಎಷ್ಟು ಕಲರ್ಫುಲ್ಲಾಗಿತ್ತು ಅಂತ ಹೇಳಿ.
ಸೊ ನಮ್ಮ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿರೋಂತಹ ವ್ಯಕ್ತಿಗಳ ಬಗ್ಗೆ ಕೂಡ ಇಲ್ಲಿ ಡೀಟೇಲ್ಸ್ನ ಕೂಡ ಬರೆದಿದ್ದಾರೆ. ಸೊ ಇದು ಕೂಡ ನಾವಿಲ್ಲಿ ಓದ್ಕೋಬೋದು. ಹಾಗೆ ಇಲ್ಲೊಂದು ಪುಟ್ಟ ಮಗು ಆಟ ಆಡ್ತಾ ಇತ್ತು. ಸೊ ನಾನು ಅದ್ರ ಜೊತೆ ಒಂದೆರಡು ನಿಮಿಷ ಟೈಮ್ನ ಸ್ಪೆಂಡ್ ಮಾಡಿ ಅದ್ರ ಜೊತೆ ಮಾತಾಡಿಸಿ, ಸೊ ನನ್ನ ಆಟ ಆಡ್ಸೋದು ಚೆನ್ನಾಗಿ ರಿಯಾಕ್ಟ್ ಮಾಡ್ತಾಯಿತ್ತು ನನ್ನ ಜೊತೆ. ಕೆಲವೊಂದು ಮಕ್ಕಳು ಬರೋದೇ ಇಲ್ಲ, ಈ ಮಗು ಚೆನ್ನಾಗಿ ಆಟ ಆಡ್ತಾ ಇತ್ತು. ಸೊ ಅದು ನೋಡಿ ಒಂಥರನೇ ಖುಷಿ ಆಯಿತು, ಕ್ಯೂಟ್ ಕ್ಯೂಟಾಗಿ. ಸೊ ನೋಡ್ತಾ ಇದ್ದೀರಲ್ಲ, ಗಿಡದಲ್ಲೇ ಎಷ್ಟು ಚೆನ್ನಾಗಿ ಡೆಕೋರೇಷನ್ನ ಕೂಡ ಇಲ್ಲಿ ಮಾಡಿದ್ದಾರೆ ಅಂತ. ಇದು ಒಂಥರನೇ ಇತ್ತು, ಅಂದರೆ ಒಂದು ಮಂಟಪ ರೀತಿಯಲ್ಲಿ. ಇದನ್ನು ಫುಲ್ಲು ಫ್ಲವರಿಂದನೇ ಕೂಡ ಮಾಡಿದ್ದಾರೆ. ಸೊ ಅಲ್ಲೊಂದೆರಡು ಫೋಟೋ ಶೂಟ್ನ ಮಾಡಿಕೊಂಡು, ಏಕೆ ನಾವು ತುಂಬ ಮಿಸ್ ಮಾಡ್ಕೊತೀವಿ ಇಂಥದನ್ನೆಲ್ಲ, ಸೊ ಬಂದು ನೋಡಬಹುದು. ಸೊ ನೋಡಿ, ಇದು ನನಗೇನು ಅಂತ ಗೊತ್ತಾಗಿಲ್ಲ, ಗೊತ್ತಾದರೆ ಕಮೆಂಟ್ ಮೂಲಕ ತಿಳಿಸಿ. ಇದೇನು ಹೆಸರು ಅಂತಲೂ ಗೊತ್ತಾಗಿಲ್ಲ. ಒಂಥರ ನೀರು ಬಿಟ್ಟಿದ್ದಾರೆ, ಕೆಳಗಡೆಯಿಂದ ಹೊಗೆ ಬರ್ತಾಯಿದೆ. ಸೊ ನನಗೆ ಗೊತ್ತಾಗಲಿಲ್ಲ ಅದೇನು ಅಂತ. ಸೊ ಇಲ್ಲಿ ಕಿತ್ತೂರಾಣಿ ಚೆನ್ನಮ್ಮ ಹಾಗೆ ಸಿ ಸಂಗೊಳ್ಳಿ ರಾಯಣ್ಣವ್ರ ಬಗ್ಗೆನೂ ಕೂಡ ಸ್ಟ್ಯಾಚ್ಯೂ ಹಾಕಿದ್ದಾರೆ. ನೋಡಿ ಎಷ್ಟು ಕಲರ್ಫುಲ್ಲು ಗಿಡ ಇದೆ ಅಂತ. ಕೆಲವೊಂದು ಗಿಡಗಳನ್ನು ಇಟ್ಟಿದ್ದಾರೆ ಇಲ್ಲಿ, ಕೆಲವೊಂದು ಹೂಗಳನ್ನು ಇಟ್ಟಿದ್ದಾರೆ. ತುಂಬಾ ಅದ್ಭುತವಾಗಿದೆ ಇದಂತೂ, ನೋಡಲಿಕ್ಕೆ ಎರಡು ಕಣ್ಣು ಕೂಡ ಸಾಲದು. ಸೊ ರಾಣಿ ಅಬ್ಬಕ್ಕವ್ರ ಬಗ್ಗೆ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಸೊ ಅವ್ರನ್ನ ಯಾವಾಗ ಜೈಲಿಗೆ ಹಾಕಿದ್ರು ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಅದ್ರ ಬಗ್ಗೆನೂ ಕೂಡ ನಾವು ಇಲ್ಲಿ ತಿಳ್ಕೊಬೋದು. ಹಾಗೆ ಇಲ್ಲಿನ ವೀರ ವನಿತೆಯರು, ನಮ್ಮ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿರೋಂತಹ ವೀರ ವನಿತೆಯರನ್ನು ಕೂಡ ಇಲ್ಲಿ ಸ್ಟ್ಯಾಚ್ಯೂ ಹಾಕಿ ಅವ್ರ ಬಗ್ಗೆ ಡೀಟೇಲ್ಸ್ನ ಕೊಟ್ಟಿದ್ದಾರೆ. ಸೊ ಒನಕೆ ಓಬವ್ವ, ಕಿತ್ತೂರಾಣಿ ಚೆನ್ನಮ್ಮ, ರಾಣಿ ಅಬ್ಬಕ್ಕ ಇವ್ರದ್ದೆಲ್ಲ ಕೂಡ ಇಲ್ಲಿ ಹಾಕಿದ್ದಾರೆ, ನೋಡ್ತಾ ಇರ್ಬೋದು. ಸೊ ಇದಂತೂ full red red flower. So ಸೇವಂತಿಗೆ ಇದು ತುಂಬಾ ಚೆನ್ನಾಗಿತ್ತು. ಹಾಗೆ ಚೂರು ಮುಂದೆ ಬಂದರೆ ಫುಲ್ ವೆರೈಟಿ ಆಫ್ ಕಲರ್ಸ್ ಹೂಗಳಿದೆ ನೋಡಿ. ಎಷ್ಟು ವೆರೈಟಿ ಅಂತ ಹೇಳಲಿಕ್ಕಾಗಲ್ಲ, ಒಂದು ಐನೂರು ಆರುನೂರು ಇರ್ಬೋದೇನೋ. ಸೊ ಇದು ಬಂದು ಸಂಗೊಳ್ಳಿ ರಾಯಣ್ಣವ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ, ಅವ್ರನ್ನ ಯಾವಾಗ ಗಲ್ಲಿಗೆ ಹಾಕಿದ್ರು ಅನ್ನೋದ್ರ ಬಗ್ಗೆ ಇಲ್ಲಿ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು ನೀವು. ಸೊ ಹಾಗೆ ಇಲ್ಲಿ ಕೂಡ ಹಿಂದೆ ಅದೊಂದು ಡೆಕೋರೇಷನ್ನ ಮಾಡಿದ್ದಾರೆ ಫ್ಲವರ್ದು, ಅದು ತುಂಬಾ ಅದ್ಭುತವಾಗಿತ್ತು.
ಸೊ ಇನ್ನು ಯಾರೆಲ್ಲ ಇಲ್ಲಿಗೆ ಬಂದು ವಿಸಿಟ್ ಮಾಡಿಲ್ಲ, ಇಲ್ಲಿ ಬರ್ಬೋದು. ಇನ್ನೂ ನಾಲ್ಕರಿಂದ ಐದು ದಿನದವರೆಗೂ ಇಲ್ಲಿರುತ್ತೆ. ಈ ಗಿಡ ಏನು ಅಂತ ನನಗೆ ಗೊತ್ತಾಗಿಲ್ಲ, ಇದೊಂಥರ ಮುಳ್ಳು ಮುಳ್ಳು ಥರನೇ ಇತ್ತು. ಸೊ ಇದು ಹಾಗೆ ಅಲ್ಲಿಂದ ಮುಗಿಸ್ಕೊಂಡು ಸ್ವಲ್ಪ ಹಾಗೆ ಈಚೆ ಬಂದೆ. ಈಚೆ ಬರ್ತಿದ್ದಂಗೆ ಇಲ್ಲಿ ನೀರ್ದೊಂದು ಇತ್ತು. ಸೊ ಇಲ್ಲೂ ಕೂಡ ಬಂದು ಒಂದೆರಡು ಫೋಟೋ ಶೂಟ್ನೆಲ್ಲ ಮಾಡಿಕೊಂಡು, ತುಂಬ ಜನನೇ ಬಂದಿದ್ದರು, ಸಿಕ್ಕಾಪಟ್ಟೆ ಜನ ಕೂಡ ಇದ್ದರು ಇಲ್ಲಿ. ಸೊ ಹಾಗೆ ಪಕ್ಕದಲ್ಲೇ ಆರ್ಮಿಯವರು ಕೂಡ ಬಂದಿದ್ದರು. ಸೊ ಏನಾದರೆ ಮೇ ಬಿ ಇಲ್ಲಿ ಏನಾದರೂ ಪ್ರಾಬ್ಲಮ್ ಆದರೆ ಅಂತ ಮೋಸ್ಟ್ಲಿ ಬಂದಿರ್ಬೋದು ಅಂತ ಅಂದ್ಕೊಂಡೆ. ಇದಂತೂ ಕ್ಯೂಟಾಗಿತ್ತು. ಸೊ ಇಲ್ಲೊಂದು ಹಳ್ಳಿ ಮನೆ ಥರ, ಹಳ್ಳಿ ವಾತಾವರಣದ ಬಗ್ಗೆನೂ ಕೂಡ ಇಲ್ಲಿ ಹಾಕಿದ್ದಾರೆ ನೋಡಿ. ನವಧಾನ್ಯದಲ್ಲಿ ಕರ್ನಾಟಕ ಫ್ಲಾಗ್ ಕೂಡ ಇತ್ತು. ಇಲ್ಲಿ ನಾನು ಬಂದಿದ್ದು ಗಡಿಯಾರಕ್ಕೆ, ಗಡಿಯಾರ ನೋಡೋಣ ಅಂತೇಳಿ. ಸೊ ಅಲ್ಲೆಲ್ಲ ಹೂಗಳಿಂದ ಡೆಕೋರೇಟ್ ಮಾಡಿಬಿಟ್ಟಿದ್ರು, ಹಂಗಾಗಿ ಗಡಿಯಾರ ಇರಲಿಲ್ಲ. ಸೊ ಹಾಗೆ ಒಂದೆರಡು ಫೋಟೋಶೂಟ್ನ ಮಾಡಿಕೊಂಡು, ವಿಡಿಯೋ ರೀಲ್ಸ್ನ ಮಾಡಿಕೊಂಡು ನಾನು ಬಂದಿದ್ದೆ ಇಲ್ಲಿನ ಕೆರೆ ಹತ್ರ, ಲಾಲ್ಬಾಗ್ ಕೆರೆ. ಸೊ ಈ ಕೆರೆ ಹತ್ರ ಒಂದೇನೋ ಗಿಡಗಳನ್ನ ಹಾಕಿ ಏನೋ ಮಾಡಿದರು. ಸೊ ಇಲ್ಲಿ ವಿಶೇಷ ಏನಪ್ಪ ಅಂದರೆ ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ಅನ್ನೋ ಥರ. ಸೊ ಇವರೊಂದು ಕಾನ್ಸೆಪ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಕಾಣಿಸ್ತಾ ಇದೆಯಲ್ಲ, ಇದೊಂದು ಫಾಲ್ಸ್ ರೀತಿಯಲ್ಲಿದೆ. ಸೊ ಅದನ್ನು ಮಾಡಿ ಇವಾಗ ರೀಸೆಂಟಾಗಿ ಒಂದು ಮಾಡಿರೋವಂಥದ್ದು. ಎಷ್ಟು ತುಂಬಾ ಚೆನ್ನಾಗಿತ್ತು ನೋಡಲಿಕ್ಕೆ. ತುಂಬ ಜನ ಫೋಟೋಶೂಟ್ನೆಲ್ಲ ಮಾಡ್ಕೋತಾ ಇದ್ರು. ಸೊ ಅಲ್ಲಿಂದ ಸ್ವಲ್ಪ ಮುಂದೆ ಬರ್ತಿದ್ದಂಗೆ ಇಲ್ಲೆಲ್ಲ ಫುಡ್ಡು ಸ್ಟ್ರೀಟ್ ಇತ್ತು. ತುಂಬ ವೆರೈಟಿ ಆಫ್ ಫುಡ್ಡು ಪ್ರತಿಯೊಂದು ಸಿಗುತ್ತೆ. ಸೊ ಇಲ್ಲಿ ಅದ್ರ ಪಕ್ಕದಲ್ಲೇ ಕೂಡ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ನೀರು ಹರಿಯೋ ರೀತಿಯಲ್ಲಿ ಹೂವಿಂದನೇ ಮಾಡಿದ್ದಾರೆ. ಇದಂತೂ ತುಂಬಾ ಅದ್ಭುತವಾಗಿತ್ತು. ಇಲ್ಲೆಲ್ಲ ತುಂಬ ಫೋಟೋಗಳನ್ನೆಲ್ಲ ಹಿಡಿತಾ ಇದ್ರು ಕೂಡ. ಇಲ್ಲಿ ನವಿಲಿಗೆ ಒಂದು ಡೆಕೋರೇಷನ್, ನವಿಲು ಒಂದು ಅದ್ಭುತವಾಗಿ ಕಾಣೋ ರೀತಿಯಲ್ಲಿ ಮಾಡಿದ್ರು ಕೂಡ. ನೋಡಿ, ನೋಡ್ತಾ ಇದ್ದೀರಲ್ಲ ನವಿಲು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ಹೇಳಿ. ಸೊ ಅಲ್ಲಿಂದ ಮುಗಿಸ್ಕೊಂಡು ನಾನು ಬಂದಿದ್ದೆ ಬೆಟ್ಟ ಹತ್ರ ಹೋಗೋಣ ಅಂತೇಳಿ. ಸೊ ಅಲ್ಲಿ ಬರ್ತಿದ್ದಂಗೆ ನನಗೇನೋ ಒಂದು ವೆರೈಟಿ ಥರ ಅನ್ನಿಸ್ತು. ಅಲ್ಲಿಗೆ ಅಂಗಡಿ ಹತ್ರ ಹೋಗಿ ನೋಡಿದೆ. ಸೊ ಇದು ಬಂದು ಸೋರೆಕಾಯಿ ಬರುತ್ತಲ್ಲ, ಸೊ ದಪ್ಪ ದಪ್ಪ ಸೋರೆಕಾಯಿ, ಅದರಿಂದ ಒಂದು ಶೋಗಳನ್ನ ಇಡೋ ಥರ ಏನೋ ಮಾಡಿದರು, ಲೈಟು ಹಾಕೋ ಥರ ಎಲ್ಲ ಇಟ್ಟಿದ್ರು. ಕೆಲವೊಂದು ಶಾಪ್ಗಳು ಸಹ ಇಲ್ಲಿತ್ತು, ಬೇಕಾದರೆ ಪರ್ಚೇಸ್ ಕೂಡ ಇಲ್ಲಿದೆ. ಸೊ ಇವ್ರು ಬಂದು ಯೋಗ ಅಂದರೆ ಮೈಂಡು ಫ್ರೀ ಮಾಡ್ಕೊಳ್ಳೋದಕ್ಕೆ ಮತ್ತು ಸ್ಟ್ರೆಸ್ನ ಕಮ್ಮಿ ಮಾಡ್ಕೊಳ್ಳೋದಕ್ಕೆ ಯೋಗ ಮಾಡೋದ್ರ ಬಗ್ಗೆ ಕೆಲವೊಂದು ತಿಳಿಸ್ಕೊಟ್ರು. ನಾನು ಮಾತಾಡಿಸಿ ನೋಡಿ ಅವ್ರಿಗೆ ತುಂಬ ಖುಷಿಯಾಯಿತು ಅಂತ ಕೇಳಿದ್ರು. ಹಾಗೆ ಒಂದು ಫೋಟೋ ತೊಗೊಂಡು ನನ್ನ ಫೇವ್ರೆಟ್ ಈಗಲ್ ಸೊ ಈಗಲ್ ಹತ್ರ ಒಂದೆರಡು ಫೋಟೋ ತಕ್ಕೊಂಡು ಹಾಗೆ ಅಲ್ಲಿ ಪಕ್ಕದಲ್ಲೇ ನೋಡಿದೆ ನೀರ ಕೂಡ ಮಾರ್ತಾಯಿದ್ರು. ಕೇಳಿದೆ ಅವರಿಗೆ, ಸೊ ಕ ಕಿಡ್ನಿಗೆ ತುಂಬ ಲಿವರಿಗೆಲ್ಲ ಒಳ್ಳೆಯದು, ಕುಡೀರಿ ಏನಾಗೋದಿಲ್ಲ ಅಂತೇಳಿದ್ರು. ಜಸ್ಟ್ ಅರವತ್ತು ರೂಪಾಯಿ ಅಷ್ಟೇ. ಅಲ್ಲಿ ಬೋರ್ಡ್ ಕೂಡ ಹಾಕಿದ್ದಾರೆ. ಅಂದರೆ ಇದು ತೆಂಗಿನ ಮರದ್ದು, ಬೇಕಾದ್ರೆ ಇಲ್ಲಿ ಬಂದು ಕುಡಿಬೋದು. ತುಂಬಾ ಚೆನ್ನಾಗಿತ್ತು, ಕಹಿ ಗಿಹಿ ಅಂತ ಏನಿರಲಿಲ್ಲ. ಅಂದರೆ ಹದಿನೈದು ಅವರ್ ಬಿಟ್ಟರೆ ಅದು ಆಲ್ಕೋಹಾಲ್ ಆಗುತ್ತೆ ಅಂತ ಹೇಳಿದ್ರು. ಸೊ ಹಾಗೆ ಇಲ್ಲಿ ಮ್ಯಾಂಗೋ ಜ್ಯೂಸು, ಗ್ರೇಪ್ ಜ್ಯೂಸ್ ಇತ್ತು. ಇಲ್ಲಿ ಇನ್ನೊಂದೇನು ಅಂದರೆ ನೀರು ಸಿಗಲ್ಲ ಇಲ್ಲಿ, ನಾವು ವಾಟ್ರ್ ಬಾಟ್ಲ್ ಇಲ್ಲಿ ಅವೈಲಬಲ್ ಇಲ್ಲ. ಸೊ ಅಲ್ಲಿ ನೀರು ಅಲ್ಲಲ್ಲಿ ಇಟ್ಟಿದ್ದಾರೆ. ನಾನು ಬೆಟ್ಟ ಹಾಕ್ಕೊಂಡು ಮೇಲೆ ಓಡ್ತಾನೆ ಇದ್ದೆ, ಬೇಗ ಅಕ್ಕನ ಅಂತ ಅಂದ್ಕೊಂಡೆ. ಸೊ ಆಗಲಿಲ್ಲ. ನಾನು ಬೆಟ್ಟ ಹಾಕ್ಕೊಂಡು ಓಡಿ ಓಡಿ ಮೇಲೆ ಹೋಗಿ ಫುಲ್ ಬೆಳಗಿಂದ ನಡೆದು ನಡೆದು ಸುಸ್ತಾಗಿ ಅಲ್ಲೇ ಕೂತ್ಬಿಟ್ಟೆ. ನನ್ನ ಕೈಲಿ ಆಗೋದೇ ಇಲ್ಲ ಇನ್ನು ಅಂತೇಳಿ. ಅಷ್ಟು ಕಿಲೋಮೀಟ್ರೆಲ್ಲ ಸುತ್ತೋಷ್ಟೊತ್ತಿಗೆ ನನ್ನ ಕಾಲಂತೂ ಸುಸ್ತಾಗೋಗಿತ್ತು. ಸೊ ಇದು ನೋಡ್ತಾ ಇರ್ಬೋದು, ಇದು ದೇವಸ್ಥಾನ ಏನಲ್ಲ. ಸೊ ಇದೊಂದು ಮ ಮಂಟಪ ಥರ ಇದೆ ಅಷ್ಟೇ, ದೇವಸ್ಥಾನ ಏನಿರಲಿಲ್ಲ. ಸೊ ಅಲ್ಲಿ ಕೆಲವೊಂದು ಫೋಟೋಶೂಟ್ನ ಮಾಡಿಕೊಂಡು ಇಲ್ಲಿನ ಬೆಂಗಳೂರು ವ್ಯೂ ಒಂಥರ ಚೆನ್ನಾಗಿ ಕಾಣಿಸುತ್ತೆ ಇಲ್ಲಿ ಬೆಟ್ಟದ ಮೇಲೆ ಹೋದರೆ. ಇಲ್ಲೂ ಸಹ ವೆರೈಟಿ ಆಫ್ ತಿಂಡಿಗಳನ್ನ ಅಲ್ಲಿ ಇಲ್ಲಿ ಎಲ್ಲ ಮಾರ್ತಾಯಿದ್ರು, ಬೇಕಾದ್ರೆ ಅಲ್ಲೇ ನಾವು ತೊಗೊಂಡು ತಿನ್ಬೋದು. ಹಾಗೆ ತುಂಬ ಜನ ಸಿಸ್ಟರ್ಸು ತುಂಬ ಜನ ಬಂದಿದ್ದರು ಇಲ್ಲಿಗೆ. ನಮಗೆ ಹೆಮ್ಮೆ ಅನಿಸುತ್ತೆ, ಯಾಕಂದರೆ ಬೇರೆ ಕಡೆಯಿಂದೆಲ್ಲ ಬಂದು ನಮ್ಮ ಇಲ್ಲಿ ಬಂದು ನೋಡ್ತಾರೆ ನಮ್ಮ ಬೆಂಗಳೂರಿನ ಲಾಲ್ಬಾಗ್ನಿಂದ, ಖುಷಿಯಾಗುತ್ತೆ. ಸೊ ಇನ್ನು ಯಾರೆಲ್ಲ ನೋಡಿಲ್ಲ, ಬಂದಿಲ್ಲ, ಇನ್ನು ನಾಲ್ಕರಿಂದ ಐದು ದಿನವರೆಗೂ ಟೈಮ್ ಇದೆ, ಫ್ಲವರ್ ಶೋ ನೋಡಲಿಕ್ಕೆ ಬರ್ಬೋದು. ಸೊ ನಾನು ಬಂದಿದ್ದು ಬ್ಯಾಕ್ ಗೇಟು. ಸೊ ಅಲ್ಲಿಂದ ಈಗ ನಾನು ಹೊರಡ್ತಾ ಇದ್ದೀನಿ. ಸೊ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಮತ್ತೊಮ್ಮೆ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಸಿಗ್ತೀನಿ. Okay, take care, bye.